ತನ್ನ ಸುಖವೇ ಲೋಕದ ಸುಖ, ತನ್ನ ಕಷ್ಟವೇ ಲೋಕದ ಕಷ್ಟ. ಈ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಹೀಗಿದೆ. ಈ ಗಾದೆಯು ಮನುಷ್ಯನ ಸ್ವಭಾವದ ಒಂದು ಮುಖ್ಯ ಅಂಶವನ್ನು ವಿವರಿಸುತ್ತದೆ. ಅಂದರೆ ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಭಾವನೆಗಳು, ಅನುಭವಗಳು ಮತ್ತು ಸನ್ನಿವೇಶಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾನೆ. ತನ್ನ ಸುಖವೇ ಲೋಕದ ಸುಖ. ಇದರ ಅರ್ಥ ಒಬ್ಬ ವ್ಯಕ್ತಿ ತಾನು ಸಂತೋಷವಾಗಿ, ಆರಾಮವಾಗಿ ಮತ್ತು ನೆಮ್ಮದಿಯಾಗಿ ಇದ್ದಾಗ ಇಡೀ ಜಗತ್ತೇ ಸುಖವಾಗಿದೆ ಎಂದು ಭಾವಿಸುತ್ತಾನೆ. ಅವನ ಸುತ್ತಲಿನ ಪ್ರಪಂಚದಲ್ಲಿರುವ ಸಮಸ್ಯೆಗಳು ಅಥವಾ ಇತರರ ನೋವು ಅವನಿಗೆ ದೊಡ್ಡದಾಗಿ ಕಾಣಿಸುವುದಿಲ್ಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿಗೆ ಒಳ್ಳೆಯ ಕೆಲಸ ಸಿಕ್ಕಾಗ ಅಥವಾ ಏನಾದರೂ ಯಶಸ್ಸು ಸಿಕ್ಕಾಗ ಇಡೀ ಜಗತ್ತು ಸುಂದರವಾಗಿದೆ, ಎಲ್ಲವೂ ಸರಿ ಇದೆ ಎಂದು ಅವನಿಗೆ ಅನಿಸುತ್ತದೆ. ಬೇರೆಯವರ ಕಷ್ಟಗಳು ಆಗ ಅವನಿಗೆ ಅಷ್ಟು ಮುಖ್ಯವೆನಿಸುವುದಿಲ್ಲ. ತನ್ನ ಕಷ್ಟವೇ ಲೋಕದ ಕಷ್ಟ. ಇದರ ಅರ್ಥ ಒಬ್ಬ ವ್ಯಕ್ತಿ ತಾನು ಯಾವುದೇ ನೋವು, ಸಂಕಟ ಅಥವಾ ಕಷ್ಟದಲ್ಲಿದ್ದಾಗ ಇಡೀ ಜಗತ್ತೇ ಕಷ್ಟದಲ್ಲಿದೆ, ದುಃಖದಲ್ಲಿದೆ ಎಂದು ಭಾವಿಸುತ್ತಾನೆ. ತನ್ನ ಸಮಸ್ಯೆಗಳೇ ಎಲ್ಲಕ್ಕಿಂತ ದೊಡ್ಡವು ಎಂದು ಅವನು ನಂಬುತ್ತಾನೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಅಥವಾ ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಇಡೀ ಜಗತ್ತು ತನ್ನ ಕಷ್ಟಗಳನ್ನೇ ಹಂಚಿಕೊಳ್ಳುತ್ತಿದೆ ಎಂದು ಅವನಿಗೆ ಅನಿಸುತ್ತದೆ. ಈ ಸಮಯದಲ್ಲಿ ಬೇರೆಯವರ ಸಂತೋಷ ಅಥವಾ ಯಶಸ್ಸು ಅವನಿಗೆ ತೀರಾ ಸಣ್ಣದಾಗಿ ಕಾಣಿಸುತ್ತದೆ. ಗಾದೆಯ ಒಟ್ಟಾರೆ ಸಂದೇಶ: ಈ ಗಾದೆಯು ಮನುಷ್ಯನ ಸಹಜ ಸ್ವಾರ್ಥ ಮತ್ತು ಆತ್ಮಕೇಂದ್ರಿತ ಮನೋಭಾವವನ್ನು ತೋರಿಸುತ್ತದೆ. ನಾವು ನಮ್ಮ ಸುಖದುಃಖಗಳಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುವುದು ಸಹಜ. ಈ ಗಾದೆಯು ಈ ಸ್ವಭಾವವನ್ನು ಗುರುತಿಸಲು ಸಹಾಯ ಮಾಡುತ್ತದೆ ಮತ್ತು ಪ್ರಪಂಚವನ್ನು ಕೇವಲ ನಮ್ಮ ದೃಷ್ಟಿಕೋನದಿಂದ ಮಾತ್ರ ನೋಡದೆ ಬೇರೆಯವರ ಭಾವನೆಗಳು ಮತ್ತು ಪರಿಸ್ಥಿತಿಗಳನ್ನು ಅರ್ಥಮಾಡಿಕೊಳ್ಳುವ ಮಹತ್ವವನ್ನು ಪರೋಕ್ಷವಾಗಿ ಸೂಚಿಸುತ್ತದೆ. ನಮ್ಮ ಕಷ್ಟಗಳು ದೊಡ್ಡವು ಎಂದು ನಮಗೆ ಅನಿಸಿದರೂ ಜಗತ್ತಿನಲ್ಲಿ ಬೇರೆಯವರು ಸಹ ಅನೇಕ ರೀತಿಯ ಸುಖದುಃಖಗಳನ್ನು ಅನುಭವಿಸುತ್ತಿರುತ್ತಾರೆ ಎಂಬುದನ್ನು ನೆನಪಿಸುತ್ತದೆ.